ನಮಸ್ತೆ. ದಿನಕ್ಕೊಂದು ವಚನ. ಇಂದಿನ ವಚನ: ಕರಿಗನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿಗನ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ತಮ್ಮಂತ ಘನ ಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ, ಮರಹು ಘನ ನಿಮ್ಮ ನೆನೆವ ಮನ ಕಿರಿದೆನ್ನಬಹುದೇ ಬಾರದಯ್ಯ ಕೂಡಲ ಸಂಗಮ ದೇವ. ಅಂದರೆ ಇದರ ಅರ್ಥ, ಕರಿಗನ ಅಂಕುಶ ಕಿರಿದೆನ್ನಬಹುದೇ ಅಂದರೆ, ಕರಿಗನ ಅಂದರೆ ಆನೆ, ಕರಿ ಅಂದರೆ ಆನೆ ಅಂತೇಳಿ, ಕರಿಘನ ಅಂದರೆ ದೊಡ್ಡದಾದ ಘನವಾದ ಆನೆ, ಅಂಕುಶ ಕಿರಿದೆನ್ನಬಹುದೇ. ಅಂಕುಶ ಅಂದರೆ ಮಾವುತ ಹಿಡ್ಕೊಂಡಿರುತ್ತೆ ಒಂದಿಷ್ಟುದ್ದ ಸಣ್ಣ ಕೋಲು. ಆ ಕೋಲನ್ನ ಅದು ಕಿರಿದು ಅಂದ್ಕೊಂಬಿಟ್ರೆ ಅದು ಬಗ್ಗದೇ ಇಲ್ಲ. ಬಟ್ ಅದಕ್ಕೆ ಬಗ್ಗುತ್ತದು, ಯಾಕೆಂದರೆ ಅಂಕುಶ ದೊಡ್ಡದಾಗಿ ಕಾಣಿಸುತ್ತೆ. ಅದು ಒಂದು ಆಯುಧ, ಬಟ್ ಅದಕ್ಕೆ ಗೊತ್ತಿರಲ್ಲ. ಬಗ್ಸೋ ಕೆಪಾಸಿಟಿ ಮನುಷ್ಯನ ತಲೆಯಲ್ಲಿರುತ್ತೆ. ಅವನ ಐಡಿಯಾಲಜಿ ಮೇಲೆ ಕರಿ ಅಂದರೆ ಆನೆನ ಪಳಗಿಸ್ಬೋದು ಅಂಕುಶದಿಂದ. ಅದೇ ಥರ ಗಿರಿಗನ ವಜ್ರ ಕಿರಿದೆನ್ನಬಹುದೇ. ಗಿರಿ ದೊಡ್ಡದಾದ ಪರ್ವತ ಗಿರಿ ಇರುತ್ತೆ, ಅದನ್ನು ವಜ್ರ ಕಿರಿದೆ, ವಜ್ರ ಚಿಕ್ಕದೇ ಇರ್ಬೋದು, ಆ ಏನು ಚೂಪಾದ ವಜ್ರದ ಮೊನೆಯಿಂದ ಆ ದೊಡ್ಡದಾದ ಗಿರಿ ಅಥವಾ ಪರ್ವತನ ಹೊಡಿಬೋದು. ಅದು ಸಣ್ಣದೇ ಇರ್ಬೋದು ವಜ್ರ, ಬಟ್ ಅಷ್ಟು ಪರ್ವತನ ಒಡೆಯೋ ಕೆಪಾಸಿಟಿ ಆ ವಜ್ರದ ಒಂದು ತುಣುಕಿಗಿರುತ್ತೆ. ತಮ್ಮಂಥ ಘನಜ್ಯೋತಿ ಕಿರಿದೆನ್ನಬಹುದೇ ಅಂದರೆ, ದೇವರು ನಿನ್ನ ಘನಜ್ಯೋತಿ ಅಂದರೆ ದೊಡ್ಡದಾದ ಜ್ಯೋತಿ, ಒಂದು ದೀಪ ಸ್ವರೂಪ, ಬೆಳಕಿನ ಸ್ವರೂಪವನ್ನು ಚಿಕ್ಕದು ಅಂತ ನಾವು ಭಾವಿಸ್ಬೋದಾ? ಸಾಧ್ಯನೇ ಇಲ್ಲ. ಯಾಕೆಂದರೆ ಆನೆಗೆ ಅಂಕುಶ ಹೆಂಗೋ, ಬೆಟ್ಟಕ್ಕೆ ವಜ್ರ ಹೆಂಗೋ, ಅದೇ ಥರ ನಿಮ್ಮನ್ನು ನಾವು ಚಿಕ್ಕದು ಅಂತ ಭಾವಿಸೋಕ್ಕಾಗಲ್ಲ. ಮಹಾಗನ ನಿಮ್ಮ ನೆನೆವ ಮನ ಕಿರಿದೆನ್ನಬಹುದೇ ಅಂದರೆ, ಭಗವಂತ ನೀನು ಇಷ್ಟು ದೊಡ್ಡವನು, ನಿನ್ನ ಯಾರೇ ಆಗಲಿ ಮನಸ್ಸಲ್ಲಿ ನೆನೆಸ್ತಾರೆ, ಧ್ಯಾನಿಸ್ತಾರೆ, ಪೂಜಿಸ್ತಾರೆ, ಭಾವಿಸ್ತಾರೆ ಅಂದರೆ ಅದನ್ನು ಕಿರಿದು ಅಂತ ಹೆಂಗೆ ಭಾವಿಸೋಕ್ಕಾಗತ್ತೆ? ಅದನ್ನು ಭಾವಿಸೋಕ್ಕಾಗಲ್ಲ ಅಂಥೇಳಿ ಕೂಡಲ ಸಂಗಮ ದೇವ ಬಸವಣ್ಣವ್ರು ಹೇಳಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲ ಸಣ್ಣದೇ, ಆದರೆ ಆ ಸಣ್ಣ ವಸ್ತು ಇರ್ಬೋದು, ಸಣ್ಣ ಭಕ್ತಿ ಇರ್ಬೋದು, ಸಣ್ಣ ಪ್ರೀತಿ ಇರ್ಬೋದು. ಆ ಪ್ರೀತಿ, ಭಕ್ತಿ, ವಸ್ತು ಎಲ್ಲನೂ ದೊಡ್ಡದನ್ನು ಎದುರಿಸೋ ಶಕ್ತಿ ಇರುತ್ತೆ ಅಂಥೇಳಿ ಬಸವಣ್ಣವರು ಅವಾಗಿನ ಕಾಲಕ್ಕೆ ಹೇಳಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಯಾವುದನ್ನೇ ಆಗಲಿ ಸಣ್ಣದು ಅಂತೇಳಿ ಕಡೆಗಣಿಸಬಾರ್ದು. ಅದರಲ್ಲೂ ಅದರದ್ದೇ ಆದ ಶಕ್ತಿ ಇರುತ್ತೆ, ಅದರದ್ದೇ ಆದ ಪ್ರತಿಭೆ ಇರುತ್ತೆ. ಮನುಷ್ಯನಲ್ಲೂ ಅಷ್ಟೇ, ಕೆಲವರು ಗಾದೆ ಹೇಳ್ತಾರೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಸೊ ಆ ಥರ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದೊಂದು ಕಲೆ ಇರುತ್ತೆ, ಪ್ರತಿಯೊಂದು ವಸ್ತುನಲ್ಲಿ ಅದರದ್ದೇ ಆದ ಗುಣಗಳು ಅಡಗಿರುತ್ತೆ.
ಸೊ ಅದು ಹೊರಗಡೆ ತೆಗೆದಾಗ, ಹೊರಗಡೆ ಬಂದಾಗೆ ಗೊತ್ತಾಗೋದು. ಹಾಗೆ ಭಗವಂತನಲ್ಲೂ ನಾವು ಭಕ್ತಿ ಇರುತ್ತೆ, ಅದನ್ನು ಕಿರಿದು ಅಂತ ನಾವು ಭಾವಿಸಬಾರ್ದು ಅಂಥೇಳಿ ಬಸವಣ್ಣವ್ರು ಹೇಳಿದ್ದಾರೆ. ಧನ್ಯವಾದ. ಶರಣು ಶರಣಯ್ಯ.